ಆತ್ಮೀಯ ವೀಕ್ಷಕರೇ, ನೀವು ನೋಡ್ತಾ ಇರೋ ನಂಬರ್ ಒನ್ ಚಾನಲ್ಗೆ ಸ್ವಾಗತ ಬಯಸುತ್ತೇನೆ. ವೀಕ್ಷಕರೇ, ನಾನು ಸೈಯದ್. ಬಿ ಜೆ ಪಿಯಲ್ಲಿ ಯಾವುದೂ ಸರಿ ಇಲ್ಲ, ಯಾವ ವ್ಯವಸ್ಥೆಯೂ ಸರಿ ಇಲ್ಲ. ರೀತಿ ನೀತಿ ಸಿದ್ಧಾಂತ ಆರ್ ಎಸ್ ಎಸ್ ಅದ ಒಂದು ಶಿಸ್ತಿನ ಪಕ್ಷ ಬಿ ಜೆ ಪಿ ಇವತ್ತು ಹಾದಿ ಬೀದಿಯಲ್ಲಿ ಒದರಾಡ್ಕೊಂಡು ಹೋಗುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅದಕ್ಕೆ ಶಾಸಕರೇ ಕಾರಣ ಆಗ್ತಾರೆ. ಮತ್ತೆ ವಾಗ್ದಾಳಿ ಮುಂದುವರಿಸಿದ ಯತ್ನಾಳ್ ಮತ್ತೆ ಗುಡುಗಿದ್ದಾರೆ. ಯಾವ್ಯಾವ ಬ್ಲ್ಯಾಕ್ ಮೇಲ್ ತಂತ್ರಗಳನ್ನು ಮಾಡಿ ಸಚಿವ ಸ್ಥಾನಗಳನ್ನು ಕಬಳಿಸ್ಕೊಂಡಿದ್ದಾರೆ, ಯಾವ ಹಣದ ವ್ಯಾಮೋಹ, ಯಾವ ವಾಮ ಮಾರ್ಗ, ಇವೆಲ್ಲವನ್ನ ಬಿಡಿ ಬಿಡಿಯಾಗಿ ಯತ್ನಾಳ್ ಅವರು ಏನು ಮಾತಾಡಿದ್ದಾರೆ ಅದನ್ನು ನೋಡ್ಕೊಂಬರೋಣ ಬನ್ನಿ. ಯತ್ನಾಳ್ ಅವರ ಹೋರಾಟ ಇದು ನಿಜಕ್ಕೂ ಒಂದು ಮಾಜಿ ಕೇಂದ್ರ ಸಚಿವರು ಇದ್ದರು, ಶಾಸಕರು ಆಗಿದ್ದಾರೆ, ಅನುಭವಿಕ ರಾಜಕಾರಣಿ ಯತ್ನಾಳ್. ಯತ್ನಾಳ್ ನನ್ನ ಯಡಿಯೂರಪ್ಪ ಇಷ್ಟೊಂದು ಏಕೆ ಹೀಯಾಳಿಸ್ತಾ ಇದ್ದಾರೆ, ಕಡೆಗಣಿಸ್ತಾ ಇದ್ದಾರೆ? ಇದೊಂದು ಯಕ್ಷ ಪ್ರಶ್ನೆ. ಯತ್ನಾಳ್ ಯಾವುದಾದ್ರೂ ವಿವಾದದಲ್ಲಿದ್ದಾರಾ? ಯಾವುದಾದ್ರು ಭೂ ಹಗರಣದಲ್ಲಿದ್ದಾರಾ? ಯಾವುದಾದ್ರು ಒಂದು ಅನೈತಿಕ ಚಟುವಟಿಕೆಯಲ್ಲಿದ್ದಾರಾ? ಯಾವುದೇ ಒಂದು ಏನಾದರೂ ಹಗರಣದಲ್ಲಿ ಸಿಲ್ಕೊಂಡಿದ್ದಾರಾ? ಪಾರದರ್ಶಕ ಇದ್ದಾರೆ, ಸ್ವಚ್ಛತೆ ಇದ್ದಾರೆ, ನೇರ ಮಾತಾಡ್ತಾರೆ, ನೆಟ್ಟಗಿರ್ರಿ ಅಂತ ಹೇಳ್ತಾರೆ, ಶಿಸ್ತಿನ ಪಕ್ಷಕ್ಕೆ ಒಂದು ಕಾಯಕಲ್ಪ ಕೊಡಿ ಅಂತಾರೆ, ಶಿಸ್ತಿನ ಪಕ್ಷವನ್ನು ಮಾನ ಮರ್ಯಾದೆ ಕಾಪಾಡ್ಕೊ ಅಂತ ಹೇಳ್ತಾರೆ. ಆ ಮಾನ ಮರ್ಯಾದೆ ಕಾಪಾಡ್ಕೋಪ್ಪ ಮುಖ್ಯಮಂತ್ರಿ ಯಡಿಯೂರಪ್ಪ ಅಂತ ಯತ್ನಾಳ್ ಅವರು ಹೇಳಿದರೆ ಇಷ್ಟೊಂದು ಯತ್ನಾಳ್ ಅವ್ರ ಮೇಲೆ ಕೋಪ ಏಕೆ? ಯತ್ನಾಳ್ ಎಂದೋ ಮಂತ್ರಿ ಆಗಬೇಕಾಗಿತ್ತು, ಯತ್ನಾಳ್ ಯಾವುದೇ ಉನ್ನತ ಸ್ಥಾನದಲ್ಲಿ ಒಂದು ಸಚಿವ ಸ್ಥಾನ ತೆಗೆದುಕೊಳ್ಬೇಕಾಗಿತ್ತು. ನೂರ ಇಪ್ಪತ್ತೊಂದು ಶಾಸಕ ಉತ್ತರ ಕರ್ನಾಟಕದವ್ರು ಕೊಟ್ಟ ತಕ್ಷಣ ಹತ್ತು ಹದಿನೈದು ದಕ್ಷಿಣ ಕರ್ನಾಟಕದ ಶಾಸಕರು ದೊಡ್ಡ ದೊಡ್ಡ ಹುದ್ದೆ ತೆಗೆದುಕೊಳ್ತಾರೆ. ಮಾಧುಸ್ವಾಮಿ ಅವರೇ ಕಾನೂನು ಮಂತ್ರಿ ತೆಗೆದುಕೊಳ್ತಾರೆ, ಆರ್ ಅಶೋಕ್ ದೊಡ್ಡ ಫಲವತ್ತಾದ ಹುದ್ದೆಗಳನ್ನು ತೆಗೆದುಕೊಳ್ತಾರೆ, ಅಶ್ವಥ್ ನಾರಾಯಣ್ ಅಂತವ್ರು ತೆಗೆದುಕೊಳ್ತಾರೆ. ಇವೆಲ್ಲವನ್ನ ಬಿಟ್ಟ ಮೇಲೆ ಉತ್ತರ ಕರ್ನಾಟಕಕ್ಕೆ ಒಂದು ಗಂಜಿ ಕೇಂದ್ರ ಹಾಗೆ ಸ್ಥಾನಮಾನ ಕೊಡ್ತಾರೆ. ಇವೆಲ್ಲವನ್ನು ಹೋಗಲಾಡಿಸಲಿಕ್ಕೆ ಯತ್ನಾಳ್ ಗುಡುಗ್ತಾ ಇದ್ದಾರೆ. ಯತ್ನಾಳನ್ನು ಶಮನ ಮಾಡಲಿಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ. ಯಾಕೆಂದರೆ ನಿಜ ಹೇಳಿದರೆ ಯಡಿಯೂರಪ್ಪಗೆ ಕಹಿ ಆಗುತ್ತೆ. ಆ ನಿಜವಾದ ಹೋರಾಟಗಾರ ಏನು ಮಾತಾಡಿದ್ದಾರೆ ನೋಡ್ಕೊಂಬರೋಣ ಬನ್ನಿ ವೀಕ್ಷಕರೇ. ನೀವು ನಂಬರ್ ಒನ್ ಚಾನಲ್ ಫಾಲೋ ಮಾಡೋದನ್ನು ಮರೆಯಬೇಡಿ. ನಂಬರ್ ಒನ್ ಚಾನಲ್ ಸಬ್ಸ್ಕ್ರೈಬ್ ಆಗಿ ಉತ್ತರ ಕರ್ನಾಟಕದ ಪ್ರತಿಯೊಂದು ಕ್ಷಣ ಕ್ಷಣದ ಸುದ್ದಿಗಾಗಿ ನೀವು ನಂಬರ್ ಒನ್ ಚಾನಲ್ ನೋಡ್ತಾ ಇರಿ. ನಮಸ್ಕಾರ.
ಯತ್ನಾಳ್ ಅವರು ಬಹಳ ಬಿಸಿಯಾಗಿದ್ರು, ತಣ್ಣಗಾದಂಗೆ ಕಾಣ್ತಾ ಇದೆ ಅಮಿತ್ ಶಾ ಅವರು ಬಂದ್ಮೇಲೆ.
ನಾವೇನು ತಣ್ಣಗೂ ಆಗೋದಿಲ್ಲ, ಬೆಚ್ಚಗೂ ಆಗೋದಿಲ್ಲ, ಅಂಜೋದು ಇಲ್ಲ. ನಮ್ಮದಿದು ಗಾಡಿ ಹಂಗೆ ಇರ್ತೈತೆ ರೀ.
ಈಗ ಯಾರ ಮೇಲೆ ಅಸಮಾಧಾನ ಇಲ್ವಲ್ಲ?
ಸಮಸ್ಯೆಗಳಿದ್ರೆ ಅವ್ರು ಬಂದು ಪಕ್ಷದ ರಾಜ್ಯಾಧ್ಯಕ್ಷ ಹತ್ರ ನೀವು ಮಾತಾಡಬೇಕು ಅಂತ ಹೇಳಿದ್ರು.
ನಿನ್ನೆ ನಿನ್ನೆ ಅಲ್ಲ ಸರ್, ನಿಮ್ಮ ಫ್ರೆಂಡ್ ಬೇರೆ.
ತಾವು ರಾಜ್ಯಾಧ್ಯಕ್ಷ ಹತ್ರ ಮಾತಾಡ್ತೀರಾ ಅಥವಾ ಬೇರೆ ಯಾರ ಹತ್ರ ಮಾತಾಡ್ತೀರಾ?
ಮಾತಾಡ್ತೀವಿ ಮಾತಾಡ್ತೀವಿ ಎಲ್ಲಿ ಮಾತಾಡಬೇಕು ಮಾತಾಡ್ತೀವಿ, ಯಾವಾಗ ಏನು ಮಾತಾಡಬೇಕು ಮಾತಾಡ್ತೀವಿ.
ಅಲ್ಲ ಸರ್, ನಿನ್ನೆ ಇವರು ರೇಣುಕಾಚಾರ್ಯ ಬೇರೆ ಡೆಲ್ಲಿಗೆ ಹೋಗಿ ಇದು ಮಾಡಿದಾರ, ನಿಮ್ಮ ಬಗ್ಗೆ ಮಾತಾಡಿದಾರ.
ಏ ಅವರು ನಮ್ಮ ಬಗ್ಗೆ ನಮ್ಮ ಬಗ್ಗೆ ಏನು ಮಾತಾಡೋದು?
ಅಲ್ಲ, ದೂರು ಕೊಟ್ಟರಂತಲ್ಲ ಸರ್ ನಿಮ್ಮ ಮೇಲೆ ಕ್ರ ಇದು ಮಾಡಿ.
ನನ್ನ ಮೇಲೆ
ಹಾಂ ಸರ್.
ಅವ್ರು ಯಾರ ಬಗ್ಗೆ ಮಾತಾಡಕತ್ತಾರೋ ನನಗೆ ಗೊತ್ತಿಲ್ಲ, ಮತ್ತು ಯಾರ ಪರವಾಗಿ ಮಾತಾಡಕತ್ತಾರೋ ಅದು ಗೊತ್ತಿಲ್ಲ.
ಸರ್ sir sir
ಅವರು ಈಗ ನೋಡ್ರಿ, ಅವರು ಯಾರು ಕಂಪ್ಲೇಂಟ್ ಕೊಡಕ್ಕೆ ಹೋಗ್ಯಾರ?
ಸಿ ಅಂದ್ರೆ ಸರ್, ಹಾ ಹೇಳಿ ಸರ್, ಯಾರ ಪರವಾಗಿ
ಸರ್ ಸಚಿವರು ಮಾಡಿದವ್ರು ಯಾರು? ಯಾರು ಮಾಡ್ಯಾರ ಹೇಳ್ರಿ ನೀವು ಮಾಧ್ಯಮದವ್ರು.
ಸೇಮ್
ಹಾಂ, ಮತ್ತು ಯಾರು ತಪ್ಪು ಯಾರು ಮಾಡ್ಯಾರ?
ಸರ್?
ಪಾಪ ಅವ್ರು ಕೇಂದ್ರದವ್ರನ್ನ ಯಾಕೆ ಹೊಣೆ ಮಾಡ್ಬೇಕು?
sir Renukacharya
ಅಲ್ಲ, ಅವ್ರು ಪಟ್ಟಿ ಕಳ್ಸಿದ್ರು, ಅವ್ರ ಡೈರೆಕ್ಷನ್ ಮೇಲೆ ಸೆಲೆಕ್ಟ್ ಮಾಡಿದ್ವಿ ಅಂತ ಹೇಳ್ತಾರಲ್ಲ, ಅದೆಲ್ಲ ಸುಳ್ಳದ?
ಏ ಇಲ್ಲ ಇಲ್ಲ ಇಲ್ಲ, ಕೇಂದ್ರದವ್ರದ್ದು ಏನೂ ಹಸ್ತಕ್ಷೇಪ ಇಲ್ಲ, ಅದು ಪೂರ್ತಿ ಸ್ವಾತಂತ್ರ್ಯ ಮುಖ್ಯಮಂತ್ರಿಗಳೈತಿ, ಅವ್ರು ಮಾಡ್ಯಾರ.
sir ಯೋಗೇಶ್ವರನ್ನ ಟಾರ್ಗೆಟ್ ಮಾಡ್ಲಿಕ್ಕೆ ರೇಣುಕಾಚಾರ್ಯರವರಿಗೆ ಮುಖ್ಯಮಂತ್ರಿ ಮತ್ತು ಅವರ ಪುತ್ರ ವಿಜಯೇಂದ್ರ ಸುಂದೇರಕ್ಕೆ ಸುಪಾರಿ ಕೊಟ್ಟಿದ್ದಾರೆ. ಯಾಕಂತ ಹೇಳಿದ್ರೆ ನನ್ನನ್ನು ಮಂತ್ರಿ ಮಾಡ್ಲಿಲ್ಲ
ಅದನ್ನು ನೀವು ಹಿಂದಿನ ವಿಶೇಷ ತಂದು ಹೊಡಿರಲ್ಲ ಸಂಜೆ ಮುಂದೆ ಒಂದು ವಿಶೇಷ ಅಂತ ಹೇಳಿ ಹಿಂಗೆ ಆಗೈತೆ ಅಂತ ಹೊಡೆದ್ರೆ ಮತ್ತೆ ಇದು ಹೆಚ್ಚಾಗ್ತೈತಿ.
ಅಲ್ಲ ಸರ್, ನಿಮ್ಗೆ ಹಂಗ ಅನಿಸ್ತದ ಸರ್?
ಹ್ಞೂ,
ಹಂಗ ಹಂಗ ಅನಿಸ್ತದ?
ಸರ್, ನಿಂಗೆ ಅನಿಸ್ತದೆ ಸರ್?
ನನಗೇನು ನೋಡಿ ಸರ್, ನಾವು ಅಟ್ಟೆ ಹೇಳಿದ್ದು ನಮ್ಮ ಪ್ರಧಾನಮಂತ್ರಿಗಳ ಕನಸೇನಿದೆ, ಅಭಿವೃದ್ಧಿ, ವಂಶ ಪಾರಂಪರ ಅಂತ್ಯ ಆಗಬೇಕು, ಭ್ರಷ್ಟಾಚಾರ ಮುಕ್ತ ಸರ್ಕಾರ ಕೊಡಬೇಕು. ಇಷ್ಟನ್ನು ಬಿಟ್ಟರೆ ಇದಕ್ಕೆ ಸೀಮಿತ ಆಗಿ ನಾನು ಪ್ರಧಾನಮಂತ್ರಿಗಳೇ ಹೇಳಿದಂಥದ್ದು ಒಂದನೇದ್ದು ಒಳ್ಳೆಯ ಸರ್ಕಾರ, ಭ್ರಷ್ಟಾಚಾರ ರಹಿತ ಸರ್ಕಾರ, ವಿಕಾಸ, ಅಭಿವೃದ್ಧಿ ಅದು ಆಗಬೇಕು ಅಂತೇಳಿ ಮುಖ್ಯಮಂತ್ರಿಗಳ ಆಗ್ರಹ ಐತಿ. ಎರಡನೇದ್ದು ಮುಕ್ ಪ್ರಧಾನಮಂತ್ರಿಗಳು ಭಾಳ ಸ್ಪಷ್ಟವಾಗಿ ಹೇಳ್ಯಾರ, ಈ ದೇಶದಲ್ಲಿ ವಂಶ ಪಾರಂಪರ ಆಡಳಿತ, ವಂಶ ಪಾರಂಪರ ವ್ಯವಸ್ಥೆ ಹೋಗ್ಬೇಕಂತ ಹೇಳಿದ್ದಾರೆ. ನಾನು ರಾಷ್ಟ್ರೀಯ ಅಧ್ಯಕ್ಷರು ವಿನಂತಿ ಮಾಡ್ಕೊತೀನಿ, ಇನ್ನು ಮುಂದಿನ ದಿವಸಗಳಲ್ಲಿ ಒಂದು ಕುಟುಂಬಕ್ಕೆ ಒಬ್ಬರನ್ನೇ ಅಧಿಕಾರ ಕೊಡಬೇಕು. ಒಂದೇ ಮನ್ಯಾಗ M L C, M P, ವಿಧಾನಸಭೆ, ನಿಗಮ ಮಂಡಳಿ, ಪಕ್ಷದ ಜವಾಬ್ದಾರಿ ಎಲ್ಲನೂ ಒಂದು ಕುಟುಂಬ ಕೊಡಬಾರ್ದು.
ಮುಖ್ಯಮಂತ್ರಿ ಮುಖ್ಯಮಂತ್ರಿ ಹುದ್ದೆ.
ಒನ್ ಮ್ಯಾನ್ ಒನ್ ಪೋಸ್ಟ್ ಅಂತೇನು ಬಿ ಜೆ ಪಿ ಇದೆ, ಅದನ್ನು ಪಾಲಿಸಲಿಕ್ಕೆ ಪ್ರಧಾನಮಂತ್ರಿಗಳ ಆಶಯವನ್ನು ಈಡೇರಿಸ್ಬೇಕಂತೇಳಿ ನಾ ರಾಷ್ಟ್ರೀಯ ಅಧ್ಯಕ್ಷರಿಗೂ ರಾಜ್ಯ ಅಧ್ಯಕ್ಷರಿಗೂ ಪತ್ರ ಬರಿತೀನಿ.
ಅಲ್ಲ ಸರ್, ಈಗ ನೀವು ಸಿ ಎಂ ಸರ್, ಈಗ
ಮೊನ್ನೆ ಅಮಿತ್ ಶಾ ಬಂದಾಗ ಇಲ್ಲಿ ಅವ್ರನ್ನ ಹಾಡಿ, ಯಡಿಯೂರಪ್ಪನವ್ರನ್ನ ಹಾಡಿ ಹೊಗಳಿ ಹೋದ್ರು.
ಸಿ ಎಂ ಮನೆಯಲ್ಲೇ ಅಷ್ಟು ಜನ ಇದ್ದಾರೆ, ಮತ್ತೆ ನೀವು ಅದ್ ಹೆಂಗ ಅದನ್ನ ಇದು ಮಾಡ್ತಾರೆ?
ಅದನ್ನೇ ಹೇಳಕತ್ತೀನಿ ರೀ, ಮತ್ತೆ ಅಷ್ಟು ಮಂದಿ ಅದಾರತ್ತೆ ಹೇಳಕತ್ತೀನಿ.
ಹಾ
ಯಾರ್ಯಾರ ಮನ್ಯಾಗ M P, M L A, M L C ಅದಾರ ಎಲ್ಲನೂ ಕರ್ಟೈಲ್ ಮಾಡಬೇಕು.
ಹಾ.
ಒಬ್ಬರು ಎಮ್ ಎಲ್ ಎ ಆದ್ರೆ ಒಬ್ಬರೇ, ಎಲ್ಲ ಉಳ್ಕಿದವ್ರು ಬಿಟ್ಟು ಕೊಡ್ಬೇಕು, ತ್ಯಾಗ ಮಾಡ್ಬೇಕು. ಉಳ್ಕಿದ ಕಾರ್ಯಕರ್ತರೇನು ಬರೇ ಇವ್ರದ್ದು ತಲೆ ಮ್ಯಾಗ ಇವ್ರನ್ನ ಹೊತ್ಕೊಂಡು ಅಡ್ಡಾಡಕತ್ತಾರ ನನ್ನ ಕಾರ್ಯಕರ್ತರು, ಅವ್ರು ಸಮರ್ಥರಿಲ್ಲ ಕಾರ್ಯಕರ್ತರು. ನೀವು ಬೆಳೆಸ್ರಿ. ಪಾರ್ಟಿ ವಿತ್ ಡಿಫ್ರೆನ್ಸ್ ನಮ್ಮ ಪಾರ್ಟಿ ಇದೆ. ಇನ್ನು ಮ್ಯಾಗ ಒಂದೇ ಕುಟುಂಬದಾಗ M L A, M L C, Rajya Sabha ಇದನ್ನು ಕೊಡೋದನ್ನ ಪ್ರಧಾನಮಂತ್ರಿಗಳೇ ಹೇಳ್ಬಿಟ್ಟಿದ್ದಾರೆ. ಇವತ್ತು ಪ್ರಧಾನಮಂತ್ರಿಗಳ ಆಶಯ ಈಡೇರಿಸೋದು ಅನ್ನೋದೇ ನಮ್ಗೆ ಕ ಇದು ನಮ್ಮದೇನು ವೈಯಕ್ತಿಕ ಏನೂ ಇಲ್ಲ, ಏನು ನಮ್ಮ ಮಂತ್ರಿ ಮಾಡ್ಬೇಕಂತಿಲ್ಲ, ಏನಿಲ್ಲ.